ಬೇಡ್ತಾ ಇದ್ದೇವೆ. ಆದಷ್ಟು ಮಾಡಿ ನೋಡ್ರಿ ಹೆಂಗಾಗ್ಯದ ಎಲ್ಲ ನೀರು ಬಂದು ಪೂರ ಎಲ್ಲ ಬಾಬಡಿ ಹಾಕುಂತವ ಹೆಸರು.
ಹ್ಞೂ.
ಆದಷ್ಟು ಮಾಡಿ ನಿಮ್ಮದು ಸರ್ಕಾರದಿಂದ ನಮ್ಮ ರೈತರಿಗೆ ಒಂದು ಸಹಾಯತ ಮಾಡ್ರೆ ಬಹಳ ಚೆನ್ನಾಗಿದೆ ಅಂತ ವಿನಂತಿ.
ಸತತವಾಗಿ ಸುರಿಯುತ್ತಿರುವ ಮಳೆಯ ನೀರಿಗೆ ಹುಲಸೂರು ಪಟ್ಟಣದ ರೈತನ ಕಣ್ಣೀರು. ತಾಲೂಕು ಕೇಂದ್ರದಲ್ಲಿ ಮಳೆಗೆ ರೈತರು ಪಾಡು ಅಧೋಗತಿ. ಹುಲಸೂರು ಪಟ್ಟಣದ ರೈತ ಶಿವರಾಜ್ ಪಾರ್ಸೆಟ್ಟರವರು 5 ಎಕರೆಯಲ್ಲಿ ಹೆಸರು ಬಿತ್ತನೆ ಮಾಡಿದರು. ಕೊನೆಗಳಿಗೆಯಲ್ಲಿ ರಾಶಿ ಮಾಡಿ ಮನೆಗೆ ಒಯ್ಯಬೇಕು ಎನ್ನುವಷ್ಟರಲ್ಲಿ ಮಳೆಯಿಂದ ಒಟ್ಟಿಗೆ ಸೇರಿಸಿದ ಹೆಸರಿನ ಬಣಿಮೆ ನೀರಿನಲ್ಲಿ ಮುಳುಗಿದೆ. ಸತತವಾಗಿ 2-3 ದಿನಗಳಿಂದ ಬೀಳುತ್ತಿರುವ ಮಳೆಗೆ ಸುಮಾರು 70 ಪ್ಯಾಕೆಟ್ನಷ್ಟು ಹೆಸರು ಮಳೆಯಲ್ಲಿ ನೆನೆದು ಕೆಲಸಕ್ಕೆ ಬಾರದ ರೀತಿಯಲ್ಲಿ ಆಗಿರುವುದಾಗಿ ರೈತ ಕಣ್ಣೀರು ಹಾಕಿರುವ ಘಟನೆ ಹುಲಸೂರು ತಾಲೂಕಿನಲ್ಲಿ ನಡೆದಿದೆ. ಈ ರೈತನ ವಿಡಿಯೋ ವೈರಲ್ ಆಗಿರುವುದನ್ನು ಕಂಡು ತಹಸೀಲ್ದಾರ್ ಶಿವಾನಂದ್ ಮೇತ್ರೆರವರು ಅವರ ಹೊಲಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ನಾಳೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಮುಖಾಂತರ ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ವರದಿ ನೀಡಲು ತಿಳಿಸುವುದಾಗಿ ನಮ್ಮ ಹುಲಸೂರು ಅಪ್ಡೇಟ್ಗೆ ಮಾಹಿತಿ ನೀಡಿದ್ದಾರೆ. ಇವಾಗ ರೈತ ಶಿವರಾಜ್ ಪಾರ್ಶೆಟ್ಟರವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಮ್ಮ ಬೆಳೆಯನ್ನು ಎಲ್ಲ ಹಾಳಾಗಿದೆ. ಮತ್ತು ಹೆಸರಿನ ರಾಶಿ ಮಾಡಿದೆವು ಎಲ್ಲ ಇಲ್ಲಿ ತಂದು ಕೊಂಪೆ ಒಂದು ಜಾಕ ಕುಂಪೆಗೆ ಜಮಾ ಮಾಡಿಕ್ಕಿದೆವು ಎಲ್ಲ. ಇಲ್ಲಂದ್ರೆ ಮಿನಿಮಮ್ ಒಂದು 80 ಚೀಲ 70 ಚೀಲ ಅಷ್ಟು ರಾಶಿಯಾಗಿದೆ. ಮಳೆ ಹತ್ತು ಹಾನಿಕಾರಕ ಆಗಿದೆ. ನಾವು ಮಾತಾಡೋದೇನೆಂದರೆ ನಮ್ಗೆ ಆದಷ್ಟು ಮಾಡಿ ಜಿಲ್ಲಾ ಅಧಿಕಾರಿ ನಮಗೆ ಸಹಾಯತ ಮಾಡಬೇಕು. ನಮ್ಮ ಈಶ್ವರ್ ಖಂಡ್ರೆ ಅವರು ನಮ್ಗೆ ಹುಣಸೂರಿನ ತಾಲೂಕಾದಲ್ಲಿ ನಾವು ಶಿವರಾಜ್ ವಿ ಪಾರ್ಸಟ್ಟೆ ಅಂಬರು ಇವರಿಗೆ ಎಷ್ಟು ಆದಷ್ಟು ಮಾಡಿ ನೀವು ರೈತರಿಗೆ ಹೆಲ್ಪ್ ಮಾಡ್ರು ಭಾಳ ಒಳ್ಳೇದಾಗ್ತದೆ. ನಿಮ್ಮ ಮನವಿ ಕೈ ಜೋಡಿಸಿ ಮನವಿಯನ್ನು ಮಾಡ್ತೇನೆ. ನಮ್ಮದು ಹೆಸರು ಕೈ ಬಂದಿತ್ತು, ಬಾಯಿಗೆ ಬಂದಿಲ್ಲ. ನೋಡ್ರಿ ನಮ್ದೆಲ್ಲ ಹೆಸರು ಹೆಂಗಾಗ್ಯದ, ನಾವು ಎಷ್ಟು ಹೆಂಗೆ ಮಾಡಬೇಕು ನೋಡ್ರಿ. ಮಳೆ ಹೆಚ್ಚು ಪೂರ ಹೆಚ್ಚು ಮಳೆಯನ್ನು ಆಗಿ ಪೂರ ನೀರೆಲ್ಲ ಹರಿದೋಗಿದೆ. ನಮ್ದೆಲ್ಲ ಎಷ್ಟು ಉಂಬ ಅನ್ನ ಎಲ್ಲ ಕೈಗೆ ಬಂದಿಲ್ಲ. ನಮ್ಗೆ ಹೆಂಗೆ ಮಾಡಬೇಕು, ಆದಷ್ಟು ಮಾಡಿ ನಮಗೆ ಹೆಲ್ಪ್ ಮಾಡ್ಬೇಕಂತ ನಮ್ಮ ಸರ್ಕಾರದಿಂದ ನಾವು ಸಹಾಯತ ಕೇಳ್ತೀನಿ.
ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಶಿವರಾಜ್ ಪಾರ್ಸಟ್ಟೆ.
ಎಷ್ಟು ಚೀಲ ರಾಶಿ ಆಗ್ತಿತ್ತು?
ಇಲ್ಲಂದ್ರೂ ಒಂದು 70 ಚೀಲ ಹೆಸರಿದೆ.
ಹಾಂ ಹಾಂ.
ಹಾಂ, 5 ಎಕರೆ ಹೆಸರು 70 ಚೀಲ ಆದಷ್ಟು ಮಾಡಿ ನಮ್ಮದು ಮಾಲ್ ತಂದು ಇಟ್ಟಿದ್ದೇವೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ನೀರು ಹರಿದು ಪೂರ ಕೆಳಗಡೆ ಭಟ್ರ ಕೆಳಗಡೆ ಎಲ್ಲ ನೀರು ಬಂದಿದೆ.
ಇದಕ್ಕೆ ಈಗ ಸರ್ಕಾರಕ್ಕೆ ಏನು ಪರಿಹಾರ ಬೇಡ್ತಾ ಇದ್ದೀರಿ?
ಸರ್ಕಾರಕ್ಕೆ ಪರಿಹಾರ ಬೇಡ್ತಾ ಇದ್ದೇವೆ. ಆದಷ್ಟು ಮಾಡಿ ನೋಡ್ರಿ ಹೆಂಗಾಗ್ಯದ ಎಲ್ಲ ನೀರು ಬಂದು ಪೂರ ಎಲ್ಲ ಬಾಬಡಿ ಹಾಕುಂತವ ಹೆಸರು.
ಹ್ಞೂ.
ಆದಷ್ಟು ಮಾಡಿ ನಿಮ್ಮದು ಸರ್ಕಾರದಿಂದ ನಮ್ಮ ರೈತರಿಗೆ ಒಂದು ಸಹಾಯತ ಮಾಡ್ರೆ ಬಹಳ ಚೆನ್ನಾಗಿದೆ ಅಂತ ವಿನಂತಿ ಮಾಡ್ತೀನಿ. ಒಟ್ಟು ನೀರೆಂಬ ಸುಧಾರಿಸ ಕೊಡಲ್ರಿ.
ಮಾತಾಡಿನ ಸಾಯಂಕಾಲ ಇವ್ರಿಗೆ ಅಡಿಗೆ ಮೋಟ್ರ್ ಹಚ್ಚಂಬರ.
ಬರೀ ಬೆಳಿಗಂತ ಕೊಡ್ತಾರ, ರಾಶಿಗಂತ ಇರಲ್ಲ.
ಹ್ಞೂ.
ಅದು ಬಂದು ಸುತ್ತಂತದ ಆ್ಯಕ್ಚುಲಿ.
ಏನು ಮಾಡಿದ್ ಸರ್, ಎಲ್ಲ ಹೆಸರು ರಾಶಿ ಮಾಡಿದ್ವಿ. 5 ಎಕರೆ ಇತ್ತು ಸರ್. ಅಲ್ಲಿ 3 ಎಕರೆ ಪಟ್ಟಿ ಅದು, ಒಂದು 2 ಎಕರೆ ಪಟ್ಟಿ ಅದ ಸರ್. ಹಾಂ, ಅಲ್ಲಿ ತಂದು ಒಯ್ಯಾರ ಮನೆಗೆ ಅಂಬದ ಒಂದು ತಾಸಿನ ಒಳಗೆ ಮಳೆ ಚಾಲು ಆಯ್ತು ಸರ್. ಇಲ್ಲ ಹಿಂಗೆ ಮುತ್ರ ಮುತ್ರ ಅಂತ ಎಲ್ಲರೂ ಅಂದ್ರೆ ಪಟ್ಟನ್ ಮುಜ್ದೇವ್ ಸರ್. ಇನ್ನು ಒಟ್ಟು ಆಗುತ್ತೆ ನಡೆದು ಮಳೆ ಹತ್ತತ್ರ ಹತ್ತತ್ರ ಇನ್ನೂ ಬೀಳಕ್ಕೆ ಇರಲ್ಲ ಸರ್.
ಎಲ್ಲ ತೊಯ್ನೇ ಇದಾಗ್ಯದ.
मग तिथं बंद कशी टाकायचं तर सगर
पाणी इथं येत नाही, तिथं तर आणि जास्त आहे.
मग तिथं मध्ये टाकायचं तो उगा.
मध्ये टाकायला टाकू दिली नाही, पाऊस लगातार आला. ಪೂರ ಎಲ್ಲ ಬಾಬಡಿ ಆಗ್ಯಾವ್ರಿ ನೋಡ್ರಿ. ಎಷ್ಟು ನಮ್ಗೆ ಹೆಂಗೆ ಮಾಡಬೇಕು ಏನು ಸುದ್ದಿ. ಮನೆಗೆ ಒಯ್ಯಾರಂದ್ರ ಈ ಹಾಲತ್ ಹಾಕೊಂತದ.